ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗಿತ್ತು ಸಾರು ಅಂತಲೇ ಹೇಳ್ಬೋದು. ಎಳೆ Mutton, ಕೆಂಪು Mutton ತುಂಬ ಚೆನ್ನಾಗಿತ್ತು. ಮನೇಲಿ ಟ್ರೈ ಮಾಡಿ ನಿಮಗೆ ಟೇಸ್ಟ್ ಹೇಗೆ ಬಂದಿತ್ತು ಅಂತ ನಾನು ಕಮೆಂಟಲ್ಲಿ ತಿಳಿಸಿ. Hi friends, welcome back to Jyothi Nuthan Kannada vlogs. So ನಾನಿವತ್ತು Mutton samber ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಬಿಗಿನರ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನು ವಿಡಿಯೋ ಲೆಂತಿ ಆಗುತ್ತೆ ಅಂತ ಕಟ್ ಮಾಡೋದು ಆ ಥರ ಏನೂ ಮಾಡೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿ ನೀಟ್ಗೆ ವಿಡಿಯೋ ಒಂದು 5 ನಿಮಿಷ ಜಾಸ್ತಿ ಆದರೂ ಪರವಾಗಿಲ್ಲ, ಲೆಂತಿಯಾಗೆ ತೋರಿಸ್ತೀನಿ. ಬಿಗಿನರ್ಸಿಗೆ ನೋಡ್ತಿದ್ರೆ ಇವನಪ್ಪ ಇವ್ರ ವಿಡಿಯೋ ನೋಡಿದ್ರೆ ಆರಾಮಾಗಿ ಮಾಡ್ಬೋದು ಅಂತ ಅವ್ರಿಗೊಂದು ಫೀಲ್ ಬರಬೇಕು. ನಾನು ಆ ಥರ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ನಿಮಗೂ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಹೇಳ್ತಾ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಯೂಸ್ಫುಲ್ ಆಗೋ ಥರ ನಾನು Cooking ವೀಡಿಯೋಸ್ ಹಾಕ್ತಾ ಇರ್ತೀನಿ, ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ Mutton samber ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ನಾನು ಇಲ್ಲಿ 3/4 kg mutton ತೊಗೊಂಡಿದ್ದೀನಿ, ಕೆಂಪು Mutton. ನೋಡಿ, ಫ್ರೆಶ್ ಆಗಿರೋದು ಎಳೆ Mutton ತೊಗೊಳ್ಳಿ ನೀವು. ಆ್ಯಂಡ್ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತಂದರೆ, ಅರ್ಧ ಚಿಪ್ಪು ಒಣಕೊಬ್ಬರಿ ತೊಗೊಂಡಿದ್ದೀನಿ. ನೋಡಿ, ಈ ಸೈಜಿಂದು ಅರ್ಧ ಚಿಪ್ಪಾದರೆ ಸಾಕಾಗುತ್ತೆ. ನಾನು ಏನಕ್ಕೆ ಒಣಕೊಬ್ಬರಿನೇ ತೊಗೊಂಡಿದ್ದೀನಿ ಅಂತಂದರೆ ಸಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಹಸೆ ಕೊಬ್ಬರಿಗಿಂತ ಒಣಕೊಬ್ಬರಿ ಯೂಸ್ ಮಾಡಿದ್ರೆ. ಸೊ ಅರ್ಧ ಚಿಪ್ಪು ಒಣಕೊಬ್ಬರಿ ತೊಗೊಂಡಿದ್ದೀನಿ. 2 ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡಿದ್ದೀನಿ. ಆ್ಯಂಡ್ 1 ಇಂಚ್ ಶುಂಠಿ ತೊಗೊಂಡಿದ್ದೀನಿ, 1 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆ್ಯಂಡ್ 1 ಟೇಬಲ್ ಸ್ಪೂನ್ ಗಸಗಸೆ, 3 ಲವಂಗ, ಒಂದು ಅರ್ಧ ಇಂಚ್ ಅಥವಾ 1 ಇಂಚ್ ಚಕ್ಕೆ ತೊಗೊಂಡಿದ್ದೀನಿ. ಆ್ಯಂಡ್ ಪುದೀನ ಕೊತ್ತಂಬರಿ ಎರಡು ಸೇರಿ ಒಂದು ಮುಷ್ಟಿ ಆಗಬೇಕು. ಸೊ ಅಷ್ಟು ನಾನು ಪುದೀನ ಕೊತ್ತಂಬರಿ ತೊಗೊಂಡಿದ್ದೀನಿ. 4 ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಖಾರಕ್ಕೆ ನಾನು ಚಿಲ್ಲಿ ಪೌಡ್ರು 2 ಸ್ಪೂನ್ ತೊಗೊಂಡಿದ್ದೀನಿ. ಟೇಬಲ್ ಸ್ಪೂನಲ್ಲಿ ತೊಗೊಂಡಿದ್ದೀನಿ 1.5 ಟೇಬಲ್ ಸ್ಪೂನು. ಖಾರಕ್ಕೆ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಳ್ಳಿ. ಆ್ಯಂಡ್ 3 ಟೀ ಸ್ಪೂನು ನಾನು ಧನಿಯಾ ಪೌಡರ್ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡಿರೋದು. ಸೊ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಸೊ ಇದಿಷ್ಟು ಇವಾಗ ನಾನು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ. ನಾನಿಲ್ಲಿ ಕೊಬ್ಬರಿನ ಮಾತ್ರ ಫಸ್ಟು ನುಣ್ಣಗೆ ಮಾಡ್ಕೊತೀನಿ. ನೀವು ಈರುಳ್ಳಿ ಟೊಮೆಟೊ ಜೊತೆಗೆ ಹಾಕಿದ್ರೆ ಕೊಬ್ಬರಿ ಅಲ್ಲಲ್ಲೇ ಪೀಸ್ ಪೀಸು ಕೈಗೆ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ. ಸೊ ನಾವು ಫಸ್ಟೇ ಮಾಡಿಕೊಂಡ್ರೆ ನುಣ್ಣಗೆ ನೀಟ್ಗಾಗುತ್ತೆ. ಸೊ ಇದು ಇವಾಗ ಗ್ರೈಂಡ್ ಮಾಡ್ಕೊಳೋಣ. ಸೊ ನೋಡಿ, ತರಿ ತರಿಯಾಗಿದೆ. ಈಗ ಒಂದು ಹಾಫ್ ಗ್ಲಾಸ್ ವಾಟರ್ ಆ್ಯಡ್ ಮಾಡ್ಕೊಳೋಣ. ಮಾಡಿಕೊಂಡು ಮತ್ತೆ ಒಂದು ರೌಂಡ್ ರುಬ್ಕೋಬೇಕು. ಸೊ ನೋಡಿ, ಕೊಬ್ಬರಿ ಎಲ್ಲ ಫುಲ್ಲು ನುಣ್ಣಗಾಗಿದೆ. ಸೊ ನೀವೀಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡು ರುಬ್ಕೋಬೇಕಾಗುತ್ತೆ. ಸೊ ನಾನು ಪೌಡರ್ಸ್ನ ಕೊಬ್ಬರಿ ರುಬ್ಬಿದಾದ್ಮೇಲೆ ನೆಕ್ಸ್ಟ್ ಡೇ ಹಾಕ್ಕೊತಾ ಇದ್ದೀನಿ. ಏನಕ್ಕಂದರೆ ನಾವು ಈರುಳ್ಳಿ ಟೊಮೆಟೊ ಮೇಲೆ ಹಾಕಿದ್ರೆ ರುಬ್ಬೋವಾಗ ಮೇಲೆ ಮುಚ್ಚಲಕ್ಕೆ ಅಂಟ್ಕೊಂಡ್ಬಿಡುತ್ತೆ ಪೌಡರ್ಸು. ಸೊ ಹೀಗೆ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಮಸಾಲೆ ಜೊತೆಗೆ ಮಿಕ್ಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಗಸಗಸೆ ಚಕ್ಕೆ ಲವಂಗ ಆ್ಯಡ್ ಮಾಡ್ಕೊತಿದ್ದೀನಿ ನಾನು. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಂಡ್ ನೆಕ್ಸ್ಟು ಪುದೀನ ಕೊತ್ತಂಬರಿ. ಇದು ಅಷ್ಟೇ, ನಾವು ಫಸ್ಟೇ ಸೆಂಟ್ರಲ್ ಹಾಕ್ಬಿಟ್ರೆ ನೀಟಾಗಿ ಗ್ರೈಂಡ್ ಆಗುತ್ತೆ. And tomato.
ಲಾಸ್ಟಲ್ಲಿ ಈರುಳ್ಳಿ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಈಗ ಇದಕ್ಕೆ ಒಂದು ಹಾಫ್ ಗ್ಲಾಸ್ ವಾಟರ್ ಆ್ಯಡ್ ಮಾಡ್ಕೋಬೇಕು. ಸೊ ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು 5-10 ಮಿನಿಟ್ಸ್ ಆದರೂ ಮಾಡಬೇಕು, ಫುಲ್ ನುಣ್ಣಗಾಗಬೇಕು, ಸ್ವಲ್ಪನೂ ತರಿ ತರಿ ಇರಬಾರ್ದು. ಸೊ ನೋಡಿ, ನಾನೊಂದು 5 ಮಿನಿಟ್ಸ್ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಫುಲ್ಲು ನುಣ್ಣಗಾಗಿದೆ ಇದು. ಈ ರೀತಿ ನಿಮಗೆ ಗಂಧ ಆದಂಗೆ ಆಗಬೇಕು. ಸ್ವಲ್ಪ ತರಿ ತರಿ ಇದ್ರೆ ಏನಾಗುತ್ತೆ ಅಂದರೆ ಸಾರು ತಟ್ಟೆಗೆ ಹಾಕಿದ ತಕ್ಷಣ ಅದು ಮಸಾಲೆನೇ ಸಪ್ರೇಟ್ ಆಗುತ್ತೆ, ನೀರೇ ಸಪ್ರೇಟ್ ಆಗುತ್ತೆ. ಸೊ ಈ ಥರ ನುಣ್ಣಗೆ ರುಬ್ಕೋಬೇಕು. ಈಗ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಮಸಾಲೆ ಎಲ್ಲ ರುಬ್ಕೊಂಡಿದ್ದಾದಮೇಲೆ Mutton ಹಾಕ್ಕೊಂಡು ಕುಕ್ಕರ್ಗೆ ನೀಟಾಗಿ ತೊಳ್ಕೊಳ್ಳಿ. ನಾನು ಬೆಳಿಗ್ಗೆನೇ ತೊಳ್ಕೊಂಡು ಎತ್ತಿಟ್ಕೊಂಡಿದ್ದೆ. ಇದು ಆ್ಯಕ್ಚುಲಿ ನಾವು ಮಾರ್ನಿಂಗ್ ಬಿರಿಯಾನಿ ಮಾಡಿದ್ವಿ, Mutton ಇದರಲ್ಲೇ ನಾನು ಆ್ಯಕ್ಚುಲಿ ಬೇಯಿಸ್ಕೊಂಡಿದ್ದೆ, ಅದಕ್ಕೆ ಇದು ಕುಕ್ಕರ್ ಎಲ್ಲ ಆ ಥರ ಆಗಿದೆ ಅಷ್ಟೇ. ಸೊ ಈಗ ಇದಕ್ಕೆ ನಾವು ಆಗಲೇ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ನೀಟಾಗೆಲ್ಲ ತೆಕ್ಕೊಳ್ಳಿ. ಮತ್ತು ಇದು ಮುಚ್ಚಳದಲ್ಲೂ ಅಷ್ಟೇ ನೋಡಿ, ಮಸಾಲೆ ಎಲ್ಲ ಇರುತ್ತಲ್ವ, ಸೊ ನೀರು ಹಾಕ್ಕೊಂಡು ನೀಟಾಗೆಲ್ಲ ತೆಕ್ಕೋಬೇಕಾಗುತ್ತೆ. ಸೊ ನೋಡಿ, ನೀರು ಹಾಕ್ಕೊಂಡು ಎಲ್ಲ ನೀಟಾಗಿ ತೆಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಈ ಚೊಂಬಲ್ಲಿ, ಇದು ಚಿಕ್ಕ ಚೊಂಬು, ಈ ಚೊಂಬಲ್ಲಿ ನಾನು 2 ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಇನ್ನೂ ಗಟ್ಟಿಗೆ ಇದೆ, 3/4 kg ಮಾಡಿರೋದಲ್ಲ, ನಾವು ಮಸಾಲೆ ಎಷ್ಟು ರುಬ್ಬಿರ್ತೀವಿ ಅದ್ರ ಮೇಲೆ ಡಿಪೆಂಡು. ಇನ್ನೂ ಒಂದು ಅರ್ಧ ಚೊಂಬು ನೀರು ಹಾಕ್ಕೊತಿದ್ದೀನಿ. ನೀವು ಆ ಲೆಕ್ಕಕ್ಕೆ 3/4 kgಗೆ ಈ ಥರ ಚೊಂಬಲ್ಲಿ 2.5 ಚೊಂಬು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಾವು ತುಂಬ ತೆಳ್ಳಗೆ ಮಾಡೋದಕ್ಕೆ ಹೋಗೋದಿಲ್ಲ, ಒಂದು ಸ್ವಲ್ಪ ಗಟ್ಟಿಗೆ ಇರಬೇಕು. ನೋಡಿ, ಸ್ವಲ್ಪ ಗಟ್ಟಿಗೆ ಇದೆ. ಸೊ ಈಗ ಇದನ್ನು ಸ್ಟವ್ ಮೇಲೆ ಇಡೋಣ. ಸೊ ನಾನು ಸ್ಟವ್ ಹಚ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈ ಸ್ಟೇಜಲ್ಲಿ ಇದಕ್ಕೆ ನಾವು ಉಪ್ಪನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು 1.5 ಟೇಬಲ್ ಸ್ಪೂನಷ್ಟು ಕೈ ಅಳತೆಲೆ ಹಾಕ್ತಿದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀವು ಈಗ ಕುಕ್ಕರ್ನ ಕ್ಲೋಸ್ ಮಾಡ್ಕೋಬೇಕು. ಸೊ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಕೋಬೇಕು. ನಾನು ಆಗಲೇ ಹೇಳಿದ್ನಲ್ಲ ಮಾರ್ನಿಂಗ್ ಬಿರಿಯಾನಿ ಮಾಡಿದ್ವಿ ಅಂತ. ಸೊ ಅದು ಪೀಸ್ನ ಇದರಲ್ಲಿ ಬೇಯಿಸ್ಕೊಂಡಿದೆ ಸಪ್ರೇಟಾಗಿ, ಅದಕ್ಕೆ ಇದು ಹಿಂಗಾಗಿದೆ ಕಲರ್ ಅರಿಶಿನ ಪುಡಿದು. ಸೊ ಇದು ಹಾಕೊಂಡು ನೀಟಾಗಿ ಕ್ಲೋಸ್ ಮಾಡಿಕೊಂಡು ಒಂದು ಎಳೆ Mutton ಆದರೆ ಒಂದು 5 ವಿಸಿಲ್ ಸಾಕಾಗುತ್ತೆ. ಯಾಕಂದರೆ ನಮಗೆ ಫುಲ್ಲು ಸಾಫ್ಟಾಗಿರ್ಬೇಕು, ಅದಕ್ಕೆ ನಾವು ಒಂದು 5 ವಿಸಿಲ್ ಮಾಡ್ಕೊತೀವಿ. ನಿಮಗೆ ಯಾವ ಥರ ಬೇಕು ನೀವು ಮಾಡ್ಕೋಬೋದು. ಸೊ ಎಳೆ Mutton ಆದರೆ ಒಂದು 5 ವಿಸಿಲ್ ಸಾಕು. ನಾನು ಇವಾಗ ಒಂದು 5 ವಿಸಿಲ್ ಇದನ್ನು ಕೂಗೋದಕ್ಕೆ ಇಟ್ಕೊತೀನಿ. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸೊ ನೋಡಿ ಆಗಿದೆ. ಇವಾಗ ನಾನು 5 ವಿಸಿಲ್ ಕೂಗಿಸ್ಕೊಂಡೆ. ಎಳೆ Mutton ಅಲ್ವಾ, ಸೊ 5 ವಿಸಿಲೇ ಸಾಕು. ಓಪನ್ ಮಾಡ್ತಾ ಇದ್ದೀನಿ.
ನೋಡಿ, ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿದೆ. ನಮಗೆ ಸ್ವಲ್ಪ ಗಟ್ಟಿ ಇದ್ರೇ ಲೈಕ್ ಆಗುತ್ತೆ ನಮಗೆ. ಸೊ ತುಂಬ ಈಸಿ ರೆಸಿಪಿ ಇದು, ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ನೋಡಿ, ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಾಗಿದೆ. ಪೀಸ್ಗಳು ಅಷ್ಟೇ ತುಂಬ ಚೆನ್ನಾಗೆಲ್ಲ ಬಂದಿದೆ. ಸೊ ನೀವು ಮನೇಲಿ ಟ್ರೈ ಮಾಡಿ, ನಿಮಗೆ ಟೇಸ್ಟ್ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾವುದಾದ್ರೂ ನಿಮಗೆ ರೆಸಿಪೀಸ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. So thank you so much.